ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಫ್ರೀಡಂ ಪಾರ್ಕ್ ನಲ್ಲಿ ಪೆಟ್ರೋಲ್ ಡೀಸೆಲ್ ಎಲ್ಪಿಜಿ ಗ್ಯಾಸ್ ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖಂಡರು ಕೇಂದ್ರ ಸರ್ಕಾರ ಹತ್ತು ಹನ್ನೊಂದು ವರ್ಷಗಳಿಂದ ಬೆಲೆ ಏರಿಕೆ ಮಾಡುತ್ತಾ ಬಂದಿದೆ ಜನಸಾಮಾನ್ಯರು ಬದುಕುವುದು ಕಷ್ಟವಾಗಿದೆ ಕೂಡಲೇ ಬೆಲೆ ಏರಿಕೆಯನ್ನು ನಿಯಂತ್ರಿಸಬೇಕೆಂದು ಒತ್ತಾಯಿಸಿದರು ಬಂದಾಗ ಅವರ ಆಶ್ವಾಸನೆಗಳು ಕೊಟ್ಟರು ಯಾವ ರೀತಿ ನಾವು ದೇಶನ ಮುನ್ನಡೆಸ್ತೀವಿ ಯಾವ ರೀತಿ ಅಂತ ಹೇಳ್ತಾ ಹೇಳ್ತಾಯಿದ್ರು ಇವತ್ತು ಅದು ಒಂದನ್ನು ನಡ್ಕೊಳ್ತಾ ಇಲ್ಲ ಅವರು ಬಂದಂಥ ಅಷ್ಟ ಇದರಲ್ಲೇ ಹೇಳ್ತಾಯಿದ್ರು ಡೀಸೆಲ್ ಬೆಲೆ ಕಡಿಮೆ ಮೂವತ್ತು ರೂಪಾಯಿಗೆ ಡೀಸೆಲನ್ನ ಕೊಡ್ತೀವಿ ನಲ್ವತ್ತು ರೂಪಾಯಿ ನಲ್ವತ್ತೈದು ರೂಪಾಯಿಗೆ ಪೆಟ್ರೋಲನ್ನು ಕೊಡ್ತೀವಿ ಮತ್ತು ಡಾಲರು ಮೂವತ್ತು ರೂಪಾಯಿಗೆ ಡಾಲರು ಸಿಗೋ ರೀತಿ ಮಾಡ್ತೀವಿ ಮತ್ತು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತೇಳಿ ಈ ಥರ ಸುಮಾರು ಆಶ್ವಾಸನೆಗಳು ಕೊಟ್ಟು ಬಂದಂತಹ ಮಹಾನ್ ವ್ಯಕ್ತಿ ನಮ್ಮ ನರೇಂದ್ರ ಮೋದಿಯವರು ಇವತ್ತು ಯಾವುದೇ ಒಂದೇ ಒಂದು ಇವತ್ತು ವರೆಗೂ ಈಡೇರಿಸಿಲ್ಲ ಈಗ ಪೆಟ್ರೋಲು ಬೆಲೆ ಎಷ್ಟಾಗಿದೆ ಮತ್ತು ಡಾಲರ್ ಎಷ್ಟಕ್ಕಾಗಿದೆ ಅನ್ನೋದು ತಾವೆಲ್ಲ ನೋಡ್ತಾ ಇದ್ದೀರಾ ಇವಾಗ ಆಗಿದೆ ಅಂತ ಪ್ರತಿದಿನ ಮಾರ್ಕೆಟಲ್ಲಿ ನಡೀತಾ ಇದೆ ಎಷ್ಟು ಇದಾಗಿದೆ ಅಂತ ಆದರೆ ಇವಾಗ್ಲೂ ಈ ಕೆಲವು ಅಂಧ ಭಕ್ತರು ಏನಿದ್ದಾರೆ ಇವಾಗೂ ಹೇಳ್ತಾರೆ ಇನ್ನು ನರೇಂದ್ರ ಮೋದಿ ಬಂದ ಮೇಲೆ ಇನ್ನೂ ಇದಾಗಿದೆ ಹಂಗಾಗಿದೆ ಹಿಂಗಾಗಿದೆ ಅಂತ ಬರೀ ಹೇಳ್ತಾನೆ ಇದ್ದಾರೆ ಹೊರತು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗಲಿ ನಮ್ಮ ಕರ್ನಾಟಕದಲ್ಲಿ ನಾವು ಕೊಡೋಂಥ ಟ್ಯಾಕ್ಸ್ನೇ ನಮಗೆ ಸರಿಯಾಗಿ ವಾಪಸ್ ಇಲ್ಲ ನಮ್ಮ ನಾಲ್ಕು ಲಕ್ಷ ಅರವತ್ತು ಸಾವಿರ ಕೋಟಿ ಪ್ರತಿ ವರ್ಷ ನಮ್ಮ ಟ್ಯಾಕ್ಸ್ ಹೋದ್ರೂ ಅದ್ರಲ್ಲಿ ನಮ್ಗೆ ಕೊಡೋದು ಕೇವಲ ಅರವತ್ತು ಸಾವಿರ ಕೋಟಿ ಇನ್ನು ನಲವತ್ತು ನಾಲ್ಕು ಲಕ್ಷ ಕೋಟಿ ಉತ್ತರ ಪ್ರದೇಶ ಇರ್ಬೋದು ಒರಿಸ್ಸಾ ಇರ್ಬೋದು ಬಿಹಾರ್ ಇರ್ಬೋದು ಗುಜರಾತ್ ಇರ್ಬೋದು ಈ ಕಡೆ ಹಾಕ್ಕೊಂಡು ಅವ್ರು ಡೆವಲಪ್ಮೆಂಟ್ ಮಾಡ್ಕೊಳ್ತಾರೆ ಹೊರತು ಈ ನಮ್ಮ ಕರ್ನಾಟಕಕ್ಕೆ ಏನು ಬೆನಿಫಿಟ್ ಇಲ್ಲ ಈ ರೀತಿ ಅವ್ರು ಬರೀ ಸುಳ್ಳು ಹೇಳ್ಕೊಂಡು ಕೇಳಿದಾಗ ಅಲ್ಲಿ ಕೊಟ್ಟಿದ್ದೀವಿ ನಮ್ಮ ದುಡ್ಡೇ ಖರ್ಚು ಮಾಡಿಲ್ಲ ಅಂತಾರೆ ಇಲ್ಲಿ ಯಾವುದೇ ಅವ್ರ ದುಡ್ಡು ಬಂದಿಲ್ಲ ಕೊಡೋಂಥದ್ದು ನಮ್ಗೆ ಏನು ಕೊಡಬೇಕಾಗಿರೋಂಥದ್ದೇ ಕರೆಕ್ಟಾಗಿ ಕೊಡ್ತಾಯಿಲ್ಲ ಇಲ್ಲ ಈ ರೀತಿಯ ಏನು ಇವತ್ತು ಬೆಲೆ ಏರಿಕೆ ಮಾಡಿದ್ದಾರೆ ಡೀಸೆಲ್ ಇರ್ಬೋದು ಪೆಟ್ರೋಲ್ ಇರ್ಬೋದು ಗ್ಯಾಸ್ ಬೆಲೆ ಇರ್ಬೋದು ಇವತ್ತು ಎಷ್ಟು ಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಇವತ್ತು ಡೀಸೆಲ್ ಬೆಲೆ ಒಂದು ಜಾಸ್ತಿ ಆಗಿದೆ ಅಂದರೆ ಪ್ರತಿಯೊಂದು ಆಹಾರ ಧಾನ್ಯಗಳಿರ್ಬೋದು ತರಕಾರಿ ಬೆಲೆ ಇರ್ಬೋದು ಪ್ರತಿಯೊಂದು ಜಾಸ್ತಿ ಆಗುತ್ತೆ ಯಾಕೆಂತಂದರೆ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಯಿತು ಅಂತಂದರೆ ಎಲ್ಲರ ಬೆಲೆಗಳು ಸಹ ಜಾಸ್ತಿ ಆಗುತ್ತೆ ಅದರಿಂದ ನರೇಂದ್ರ ಮೋದಿ ಅವರು ಈ ಕ್ಷಣದಲ್ಲಿ ನಾವು ನೇತೃತ್ವದಲ್ಲಿ ಇವತ್ತು ಹಮ್ಮಿಕೊಂಡಂಥ ಒಂದು ಬೃಹತ್ ಈ ಪ್ರತಿಭಟನೆಯಲ್ಲಿ ಅವರಿಗೆ ಒಂದು ಎಚ್ಚರಿಕೆಯ ಗಂಟೆ ಅಂತೇಳಿ ನರೇಂದ್ರ ಮೋದಿ ಅವರು ತಿಳ್ಕೊಂಡು ಈ ಒಂದು ಬೆಲೆಗಳನ್ನ ಇಳಿಸ್ಬೇಕಂತ ಈ ಸಂದರ್ಭದಲ್ಲಿ ಆಜ್ಞಾಪಿಸ್ತಾ ಇದ್ದೀವಿ ಬೃಹತ್ ಪ್ರತಿಭಟನೆ ಸರ್ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೆ ನಮ್ಮ ನೆಚ್ಚಿನ ನಾಯಕರು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಎಲ್ಲ ನಾಯಕರುಗಳ ಒಟ್ಟಾರೆ ಒಕ್ಕರನಿಂದ ಇವತ್ತು ಕೇಂದ್ರ ಸರ್ಕಾರದ ಬಿ ಜೆ ಪಿ ಬೆಲೆ ಏರಿಕೆ ಇವತ್ತು ಅದರ ವಿರುದ್ಧವಾಗಿ ಪ್ರತಿಭಟನೆ ಅದು ನಿರಂತರವಾಗಿ ಮುಂದುವರಿಯುತ್ತೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದಾದ ಮೇಲೆ ಇವತ್ತು ದೇಶದಲ್ಲಿ ಇಲ್ಲದೆ ಇರತಕ್ಕಂಥ ಎಲ್ಲ ಒಂದು ಕಾನೂನು ಬ ಇರೋ ನೀತಿ ನಿಯಮಗಳಿರ್ಬೋದು ಮತ್ತೆ ಅನ್ಯಾಯ ಏನು ಬಡವ್ರ ಮೇಲೆ ದೀನದಲಿತರ ಮೇಲೆ ಕೂಲಿ ಕಾರ್ಮಿಕರ ಮೇಲೆ ಕೂಲಿ ಕಾರ್ಮಿಕರ ಮೇಲೆ ನಿರಂತರವಾಗಿ ಹೊಡೆತದ ಮೇಲೆ ಹೊಡೆತ ಬೆಲೆ ಏರಿಕೆ ಅವ್ರ ಮೇಲೆ ಇಲ್ಲದೇ ಇರತಕ್ಕಂಥ ನೀತಿ ನಿಯಮಗಳನ್ನ ಜಾರಿಗೆ ತಂದು ಅವ್ರನ್ನ ಬೀದಿಗೆ ತೆಳತಕ್ಕಂಥ ಒಂದು ಹುನ್ನಾರವನ್ನು ಈ ಕೇಂದ್ರ ಸರ್ಕಾರ ಮಾಡ್ತಿದೆ ಇವತ್ತು ನಮ್ಮ ಸೆಷನ್ನಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ ಇಪ್ಪತ್ತು ಸಾವಿರ ಲಕ್ಷ ಕೋಟಿ ಇವತ್ತು ಗುಜರಾತಿ ಬ್ಯಾಂಕ್ಗಳ ಏನು ಹಣವನ್ನು ಲೂಟಿ ಮಾಡ್ಕೊಂಡು ಇವತ್ತು ಹೊರ ಕೂತಿದ್ದಾರೆ ಅವ್ರನ್ನ ಇದುವರೆಗೂ ಕರ್ಕೊಂಬಂದಿಲ್ಲ ಇವತ್ತು ಕಪ್ಪು ಹಣ ತೆಗೆದುಕೊಂಡ್ಬರ್ತೀವಿ ಅಂತ ಹೇಳಿದ್ರು ಇವತ್ತು ಕಪ್ಪು ಹಣ ವಿದೇಶದಲ್ಲಿ ಇವತ್ತರೆಗೂ ಕಪ್ಪು ಹಣ ತಗೊಂಬಂದಿಲ್ಲ ನರೇಂದ್ರ ಮೋದಿಯವರು ಅವರು ಏನು ಈ ದೇಶದಲ್ಲಿ ಅವರೇ ಅವರಷ್ಟು ಸುಳ್ಳೆಡೆದಂಥ ಇನ್ನೊಬ್ಬ ಪ್ರಧಾನಮಂತ್ರಿ ಈ ದೇಶ ಭಾರತ ದೇಶ ಕಂಡಿಲ್ಲ ಅವರು ನಿರಂತರವಾಗಿ ಈ ದೇಶ ಜನರಿಗೆ ಹಸಿ ಸುಳ್ಳುಗಳನ್ನ ಹಸಿ ಸುಳ್ಳುಗಳನ್ನ ಅನಗತ್ಯವಾಗಿ ಹೇಳ್ಕೊಂಡ್ ಬಂದಿದ್ದಾರೆ ಉದ್ದೇಶ ಪೂರ್ವಕವಾಗಿ ಜನರ ಮೇಲೆ ಬೆಲೆ ಏರಿಕೆಯನ್ನ ಈ ಜನರು ಬದುಕಂಗಿಲ್ಲ ಬಡವ ಬದುಕಂಗಿಲ್ಲ ಬೀದಿ ಏನೋ ಬೀದಿ ಬದಿ ವ್ಯಾಪಾರ ಇಲ್ಲಿ ಜೀವನ ಮಾಡಂಗಿಲ್ಲ ಅಂತ ನೀತಿ ನಿಯಮಗಳನ್ನ ಜಾರಿಗೆ ತಂದು ಬಡವ್ರ ಮೇಲೆ ಬಗ್ಗರ ಮೇಲೆ ಏರ್ತಿದ್ದಾರೆ ಇದು ನಿಲ್ಲಬೇಕು ಜನರು ನಿಜಕ್ಕೂ ಈ ಬೆಲೆ ಏರಿಕೆಯಿಂದ ತತ್ತರಿಸ್ಬಿಟ್ಟಿದ್ದಾರೆ ನಿಜಕ್ಕೂ ಬದುಕಾಗ್ತಿಲ್ಲ ಜನಗಳಿಗೆ ಇವತ್ತು ಆ ಕಾರಣಕ್ಕೋಸ್ಕರ ಈ ಬೆಲೆ ಏರಿಕೆ ಕೇಂದ್ರ ಸರ್ಕಾರದ ಅನ್ಯಾಯದ ನೀತಿ ನಿರ್ಮಾಣ